ನನ್ನೆಲ್ಲ ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ಸಮಾಜ ವಿಜ್ಞಾನ ತರಗತಿಗೆ ನಿಮಗೆಲ್ಲ ಸ್ವಾಗತ. ನಾನೀಗ ನಿಮ್ಮೆದುರಿಗೆ ತಂದಿರುವಂತಹ ಪಾಠ ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆ, ಎಲ್ ಬಿ ಎ ಪಾಠ ಆಧಾರಿತ ಮೌಲ್ಯಾಂಕನ. ವಾರ್ಷಿಕ ಪರೀಕ್ಷೆಗೆ ಬಂದಿರುವಂಥ ಪ್ರಶ್ನೆಗಳನ್ನು ನಾನು ನಿಮ್ಮೊಂದಿಗೆ ಚರ್ಚೆಗೆ ತರ್ತಾ ಇದ್ದೇನೆ. ಅರ್ಧವಾರ್ಷಿಕ ಪರೀಕ್ಷೆ ಇದ್ದರೂ ಕೂಡ ನೀವು ಇದು ವಾರ್ಷಿಕ ಪರೀಕ್ಷೆ ಎಂದೇ ಅಭ್ಯಾಸ ಮಾಡಬೇಕು. ಆಗ ಯಶಸ್ಸು ಸಾಧಿಸಲು ಸಾಧ್ಯ ಆಗುತ್ತದೆ ಎಂದು ನನ್ನ ಅಭಿಪ್ರಾಯ. ಸಹಾಯಕ ಸೈನ್ಯ ಪದ್ಧತಿ ಜಾರಿಗೆ ತಂದವರು ಯಾರು? ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೇಳಿದರು. ಇದಕ್ಕುತ್ತರ ಲಾರ್ಡ್ ವೆಲ್ಲಸ್ಲಿ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ ಜಾರಿಗೆ ತಂದವರು ಯಾರು? ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿದರು, ಲಾರ್ಡ್ ಡಾಲ್ಹೌಸಿ. ಒಂದನೇ ಆಂಗ್ಲೋ ಮರಾಠ ಯುದ್ಧ ಕೊನೆಗೊಂಡ ಒಪ್ಪಂದ ಯಾವುದು? ಸೆಪ್ಟೆಂಬರ್ ಇಪ್ಪತ್ತರಲ್ಲಿ, ಜೂನ್ ಇಪ್ಪತ್ತೆರಡರಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಇದಕ್ಕುತ್ತರ ಸಾಲ್ಬಾಯ್ ಒಪ್ಪಂದ. ಎರಡನೇ ಆಂಗ್ಲೋ ಮರಾಠ ಯುದ್ಧ ಕೊನೆಗೊಂಡ ಒಪ್ಪಂದ ಯಾವುದು? ಜೂನ್ ಇಪ್ಪತ್ತ್ಮೂರರಲ್ಲಿ ಕೇಳಿದ್ದಾರೆ. ಉತ್ತರ ಬೆಸಿನ್ ಒಪ್ಪಂದ. ಸಹಾಯಕ ಸೇನಾ ಪದ್ಧತಿಗೆ ಸಹಿ ಹಾಕಿದ ಮೊದಲ ರಾಜ್ಯ ಯಾವುದು? ಹೈದರಾಬಾದ್ ಸಂಸ್ಥಾನ, ನಿಜಾಮ್ ಉಲ್ ಮುಲ್ಕ್. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ ಜಾರಿಗೆ ಬಂದ ವರ್ಷ? ಉತ್ತರ ಸಾವಿರದ ಎಂಟುನೂರ ನಲವತ್ತೆಂಟು. ಸಹಾಯಕ ಸೇನಾ ಪದ್ಧತಿ ಜಾರಿಗೆ ಬಂದ ವರ್ಷ? ಉತ್ತರ ಸಾವಿರದ ಏಳುನೂರ ತೊಂಬತ್ತೆಂಟು. ಒಂದನೇ ಆಂಗ್ಲೋ ಮರಾಠ ಯುದ್ಧದ ನಂತರ ಮರಾಠರ ಪೇಶ್ವೆಯಾದವನು? ಉತ್ತರ ಎರಡನೇ ಮಾಧವರಾವ್. ಮರಾಠರ ಕೊನೆಯ ಪೇಶ್ವೆ ಯಾರು? ಉತ್ತರ ಎರಡನೇ ಬಾಜಿರಾಯ್. ಹತ್ತೊಂಬತ್ತು ಶತಮಾನದಲ್ಲಿ ಸಿಖ್ಖರನ್ನು ಸಂಘಟಿಸಿದವನು ಯಾರು? ಉತ್ತರ ರಣಜಿತ್ ಸಿಂಗ್. ಪಂಜಾಬನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸಿದವರು ಯಾರು? ಏಪ್ರಿಲ್ ಇಪ್ಪತ್ನಾಲ್ಕರಲ್ಲಿ ಪ್ರಶ್ನೆ ಬಂದಿತ್ತು. ಉತ್ತರ ಡಾಲ್ ಹೌಸಿ. ಸಹಾಯಕ ಸೈನ್ಯ ಪದ್ಧತಿಯ ಮುಖ್ಯ ಉದ್ದೇಶ ಏನಾಗಿತ್ತು? ಜೂನ್ ಇಪ್ಪತ್ತ್ಮೂರರಲ್ಲಿ ಪ್ರಶ್ನೆ ಬಂದೋಗಿದೆ. ಭಾರತೀಯ ರಾಜ್ಯಗಳನ್ನು ನಿಯಂತ್ರಿಸುವುದಾಗಿತ್ತು. ಲಾರ್ಡ್ ವೆಲ್ಲಸ್ಲಿ ತನ್ನ ಹುದ್ದೆಗೆ ರಾಜೀನಾಮೆ ನೀಡಿ ಇಂಗ್ಲೆಂಡ್ಗೆ ಏಕೆ ಹಿಂದಿರುಗಿದ? ಏಪ್ರಿಲ್ ಇಪ್ಪತ್ನಾಲ್ಕರಲ್ಲಿ ಕೇಳಿದರು. ಉತ್ತರ ಲಾರ್ಡ್ ವೆಲ್ಲಸ್ಲಿಯು ಯುದ್ಧಪ್ರಿಯ ನೀತಿಯಿಂದ ಕಂಪನಿಯ ಸಾಲದ ಹೊರೆ ಹೆಚ್ಚಿದ್ದರಿಂದ ರಾಜೀನಾಮೆ ನೀಡಿ ಇಂಗ್ಲೀಷ್ ಇಂಗ್ಲೆಂಡಿಗೆ ಹಿಂದಿರುಗಬೇಕಾಯಿತು ಅಥವಾ ಹಿಂದಿರುಗಿದನು. ಚಟ್ಟಾರ ಸಿಂಗ್ ಅಟ್ಟಾರಿವಾಲಾ ಮತ್ತು ಮೂಲ ರಾಜ ಆಂಗ್ಲ ವಿರುದ್ಧ ಪ್ರತಿಭಟಿಸಲು ಕಾರಣಗಳೇನು? ಉತ್ತರ ಸಾವಿರದ ಎಂಟುನೂರ ನಲವತ್ತೆಂಟರ ಪಂಜಾಬಿನ ಮೇಲೆ ಬ್ರಿಟಿಷರ ನೇರ ಆಳ್ವಿಕೆಯನ್ನು ಹೇರಲು ಮುಂದಾಗಿದ್ದಕ್ಕೆ ಆಂಗ್ಲ ವಿರುದ್ಧ ಪ್ರತಿಭಟಿಸಿದರು. ಎರಡನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಪ್ರಮುಖ ಕಾರಣವೇನು? ಉತ್ತರ ಮರಾಠ ಮನೆತನಗಳ ನಾಯಕರ ನಡುವಿನ ಸಂದರ್ಶನವು ಸಂಘರ್ಷವು ಎರಡನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಪ್ರಮುಖ ಕಾರಣವಾಯಿತು. ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಟ್ಟ ದೇಶೀಯ ರಾಜ್ಯಗಳು ಯಾವುವು? ಎರಡಂಕಕ್ಕೆ ಕೇಳಿದ್ದಾರೆ. ಹೈದರಾಬಾದ್ ಸಂಸ್ಥಾನ, ಮರಾಠ ಸಂಸ್ಥಾನ, ಆರ್ಕಾಟ್, ಪೂನಾ, ಬೀರರ್, ಮೈಸೂರು ಸಂಸ್ಥಾನ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಗೆ ಒಳಪಟ್ಟ ದೇಶೀಯ ರಾಜ್ಯಗಳು ಯಾವುವು? ಎರಡು ಅಂಕದ ಪ್ರಶ್ನೆ. ಝಾನ್ಸಿ, ಸತಾರ, ಜೈಪುರ್, ಸಂಬಲ್ಪುರ್, ಉದಯ್ಪುರ್, ನಾಗ್ಪುರ್ ರಾಜ್ಯಗಳು. ಮೊದಲನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣಗಳನ್ನು ತಿಳಿಸಿ, ಎರಡು ಅಂಕದ ಪ್ರಶ್ನೆ. ಮೊಘಲ ದೊರೆ ಎರಡನೇ ಶಾ ಆಲಂ ಕೋರಾ ಮತ್ತು ಅಲಹಾಬಾದ್ಗಳನ್ನು ಮರಾಠರಿಗೆ ಕೊಟ್ಟಿದ್ದು. ಮರಾಠರ ಬಲಿಷ್ಠ ಪೇಶ್ವೆ ಮಾಧವರಾಯನ ಮರಣವಾಯಿತು. ಪೇಶ್ವೆ ಹುದ್ದೆಗಾಗಿ ಮರಾಠರು ಆಂತರಿಕ ಕಚ್ಚಾಟ ಶುರುವಾಗಿತ್ತು. ರಘೋಬನು ಬ್ರಿಟಿಷರ ಸಹಾಯ ಕೋರಿದ್ದು. ಈ ಎಲ್ಲ ಅಂಶಗಳು ಮೊದಲನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣಗಳಾಗಿ ಪರಿಣಮಿಸಿದವು. ಎರಡನೇ ಬಾಜಿರಾಯನು ಸಹಾಯಕ ಸೇನಾ ಪದ್ಧತಿಗೆ ಒಳಪಡಲು ಕಾರಣವೇನು? ಮಾರ್ಚ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಶ್ನೆ ಬಂದೋಗಿದೆ, ಅತಿ ಮುಖ್ಯವಾದ ಪ್ರಶ್ನೆ. ಹೋಳ್ಕರ್ನ ಸೈನ್ಯ ಎರಡನೇ ಬಾಜಿರಾಯನ ಮತ್ತು ಸಿಂಧಿಯಾ ಸೈನ್ಯವನ್ನು ಸೋಲಿಸಿದ್ರಿಂದ ಎರಡನೇ ಬಾಜಿರಾಯನು ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಟ್ಟನು. ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳಾವುವು? ಇದು ಪರೀಕ್ಷೆಗೆ ಮೇಲಿಂದ ಮೇಲೆ ಬರುವಂಥ ಚಾಕ್ಲೇಟ್ ಇದ್ದ ಹಾಗೆ, ಪ್ಯಾರಿಸ್ ಚಾಕ್ಲೇಟ್ ನಾವು ಹೆಂಗೆ ಚೀಪ್ತೀವಲ್ಲ ಹಾಗೆ ಈ ಪಾಠದ ಈ ಪಾಠದ ಮುಖ್ಯ ಭೂಮಿಕೆ ಇದಾಗಿದೆ. ಚೆನ್ನಾಗಿ ಮನನ ಮಾಡ್ಕೊಳ್ಳಿ, ಮನದಟ್ಟು ಮಾಡ್ಕೊಳ್ಳಿ. ಏಕೆಂದರೆ ಜೂನ್ ಇಪ್ಪತ್ತರಲ್ಲಿ, ಏಪ್ರಿಲ್ ಇಪ್ಪತ್ತೆರಡರಲ್ಲಿ, ಜೂನ್ ಇಪ್ಪತ್ತ್ನಾಲ್ಕರಲ್ಲಿ ಈ ಪ್ರಶ್ನೆ ಕೇಳಿದ್ದಾರೆ. ಅಥವಾ ಸಹಾಯಕ ಸೈನ್ಯ ಪದ್ಧತಿಯು ಭಾರತೀಯ ಸಂಸ್ಥಾನ ಹೇಗೆ ನಿಯಂತ್ರಿಸುತ್ತಿತ್ತು? ಇದನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿದ್ದಾರೆ. ಈ ಪದ್ಧತಿಯನ್ನು ವೆಲ್ಲಸ್ಲಿ ಜಾರಿಗೆ ತಂದನು. ದೇಶೀಯ ರಾಜನು ಬ್ರಿಟಿಷ್ ಸೈನಿಕ ತುಕಡಿಯನ್ನು ತನ್ನ ರಾಜ್ಯದಲ್ಲಿ ಇರಿಸಿಕೊಳ್ಳಬೇಕು. ಸೇನೆಯ ವೆಚ್ಚವನ್ನು ಆ ರಾಜ್ಯವೇ ಭರಿಸಬೇಕು. ರಾಜನು ತನ್ನ ಆಸ್ಥಾನದಲ್ಲಿ ಬ್ರಿಟಿಷ್ ರೆಸಿಡೆಂಟನ್ನು ನೇಮಿಸಿಕೊಳ್ಳಬೇಕು. ಬ್ರಿಟಿಷರ ಅನುಮತಿ ಇಲ್ಲದೆ ಯಾವುದೇ ಯುರೋಪಿಯನ್ನರನ್ನು ನೇಮಕ ಮಾಡಿಕೊಳ್ಳುವಂತಿಲ್ಲ. ಯುದ್ಧ ಅಥವಾ ಸಂಧಾನ ಮಾಡಿಕೊಳ್ಳಬೇಕಾದರೆ ಗವರ್ನರ್ ಜನರಲ್ ಸಮ್ಮತಿ ಬೇಕು. ಕಂಪನಿಯ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ರಕ್ಷಣೆ ಒದಗಿಸುವುದಾಗಿತ್ತು. ಆತ್ಮೀಯ ವಿದ್ಯಾರ್ಥಿಗಳೇ, ಇದುವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ, ನಾನು ಅಪ್ಲೋಡ್ ಮಾಡುವಂಥ ಪ್ರತಿಯೊಂದು ವಿಡಿಯೋಗಳ ನೋಡುವ ಮೊದಲಿಗರು ನೀವಾಗಿರ್ತೀರಿ. ಇದು ಒಂದೊಂದು ಸಾಮಾಜಿಕ ಸೇವೆ, ಇದರಲ್ಲಿ ಯಾವ ಉದ್ದೇಶಗಳು ಇಲ್ಲ. ತಾವು ನೋಡಿ, ತಮ್ಮ ಗೆಳೆಯರಿಗೂ ಸಹಾಯ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ. ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನೋ ಸುಖಿನೋ ಭವಂತು.